ಅವ್ವ, ಇದಕ್ಕೆ ಹಿಂಗೆ ಮನಗಿದಿಲ್ಲಿ? ಜಗ್ಲಿ ಬೇಕಾರೆ ಎದ್ ಮನೆ ಕೊಯ್ಲ ನಡಿ, ಒಳಗೆ ಮನೆ ಕೊಯ್ದು ಏನು ಜನಗಳು ನೋಡ್ಬೇಕೇನೋ? ಒಳ್ಳೆ ಚೆನ್ನಾಗಿ ಅವತಾರ ಆಡ್ತೀಯ ಕಣವ ನೀನು ಒಳ್ಳೆ. ನಡಿವ ಯಾಕೆ ಎದ್ದಿ ಮನೆಗೆ ಹೋಗವ, ಒಳಗೆ ಮನೆಗೆ ಹೋಗು. ಏನ್ ಹಿಂಗೆ ಚಂದ ಹಿಂಗೆ? ಅಯ್ಯೋ, ಆಯ್ಕಿಲ್ಲ ಕಣವ, ಜ್ವರ ಬಂದ್ಬಿಟ್ಟವೆ, ಜ್ವರ ಬಂದ್ಬಿಟ್ಟವೆ. ಯಾಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಲಿಲ್ವಾ? ಮಾತ್ರೆ ನುಂಗನೆ ಹುಷಾರದ. ಇದೇ ನಿಂಗೆ ಅಡಿಯೋ ಕಣಪ್ಪ. ಏಯ್, ಚೆನ್ನಾಗಿ ಆಡ್ತೀಯ ಕಣವ ಒಳ್ಳೆ. ಮಾತ್ರೆ ಗೀತ್ರೆ ಕುಡಿಯಂಗಿಲ್ಲ ನೀನು, ಸುಮ್ಮನೆ ಹಂಗೆ ಹುಷಾರದ. ಇಂಜೆಕ್ಷನ್ ಮಾಡಿಸ್ಕೊ ಅಂದ್ರೆ ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ, ಮಾತ್ರೆ ಕೊಟ್ಟಾರೆ ಮಾತ್ರೆ ಕುಡಿನಿಲ್ಲ ಅಂದ್ರೆ ಹುಷಾರದ. ಏಯ್, ಹೋಗತ್ತಾಗೆ. ನೀನೇ ನೀನು ಕಾಯ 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 ಅಂದಿಯೇ ತಗೆ. ಬಿಸಿಲು ಕಾಯ್ತೇವನಿಕ ಹೋಗು. ಎಲ್ಲಿ ಹೋಯ್ತದಿ? ಅದೇ ಯಾರ್ದೋ ಫ್ರೆಂಡು ಮದ್ವೆ ಆಯ್ತದಂತೆ, ಅದಕ್ಕೆ ರೆಡಿ ಆಗ್ಬಿಟ್ಟು ಬಾ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ಗೆ ಹೋದ್ರು. ಎದಳು ಹೋಗು, ಒಳಗೆ ಮನೆಗೆ ಹೋಗು, ಹೋಗವ. ಅಯ್ಯೋ, ನಿನ್ ಗಂಡನೇ ಕಳ್ಸಕ್ಕಾಯ್ತಿದ್ದಿಲ್ವ? ನೀನ್ ಬೇರೆ ಹೋಗ್ಬೇಕಾಗಿತ್ತ. ಅಯ್ಯೋ, ಹೋಗವ ತಗೆ. ಹ್ಞೂ, ನನಗೆ ಎಲ್ಲಿ ಆಯ್ತಲ್ಲ ಜೀವಕ್ಕೆ. ಎಲ್ಲಾರೇ ನಮ್ಮ ಅವ್ವನಿಗೂ ಹುಷಾರಿಲ್ಲ ಅಂದ್ಬಿಟ್ಟು ಹಾಂ ಮನೆ ತವಿರೋದು ಕಂಡಿವ್ನಿ. ಹಿಂಗೆ ಹೋಯ್ತೀಯಲ್ಲ ಹಿಂಗೆ, ನಿನಗೆ ಸರಿ ಅನ್ಸದ? ಏ ಶಿವ, ಹೋಗು. ನಮ್ಮ ಮನೆ ಬರುವ ಸರಿ ಇಲ್ವಲ್ಲ, ನೀವೇನು ಮಾಡಿರಿ? ನೀವೇನು ಮಾಡಿರಿ ಹೇಳು? ನಮ್ಮ ಮನೆ ಬರುವ ಸರಿ ಇಲ್ವಲ್ಲವ, ಮೇಲೇನೆ ಅಚ್ಚುಕಟ್ಟಾಗಿ ಬರ್ಸ್ಕೊ ಬಂದಿಲ್ಲ. ಇಲ್ಲಿ ಬಾ ಅಂದ್ರೆ ಬಂದದ ಎಲ್ಲ. ನನ್ನ ಹಣೆ ಬರಕನು ಹೋಗಿ ಅತ್ತಾಗೆ. ಆಯ್ಕಿಲ್ಲ ಕಣವ ಅಂತ ನೆನ್ನೆಯಿಂದ ಬಾಯಿಗೆ ನೀರು ಬಿಟ್ಟಿಲ್ಲ. ಇವಳು ಊರೂರು ತಿರ್ಗಾಕ್ ಹೋಗ್ಬೇಕು ಇವಳು. ನಮ್ಮ ಅವ್ವನಿಗೂ ಸರಿ ಇಲ್ಲ, ನೋಡ್ಕೊಳಮ್ಮ ಮಾಡಮ್ಮ ಅಂದನೆ ಬಿಟ್ಟು ಹೆಂಗೆ ನಿಂತವಳು ನೋಡು, ನಡ ಕಟ್ಕೊಂಡು. ಹ್ಞೂ, ಹೋಗ್ರವತ್ತಾಗ ಏನಾರು ಮಾಡ್ಕೊಳ್ಳಿ ಅತ್ತಾಗೆ. ಹ್ಞೂ, ಕಾಯ್ಕೊಂಡು ಕೂತ್ಕೋತೀನಿ ನಿನ್ನ ಕಾಯ್ಕೊಂಡು, ಎಲ್ಲೂ ಹೋಗ್ದಂಗೆ ಬರ್ದಂಗೆ. ಒಳ್ಳೆ ಸರಿ ಬಿಡು ನಿಂದೊಳೆ. ಇದೊಳೆ ತೀಟ ಜಗಳ ಆಡ್ತೀಯಲ್ಲ, ನನಗೆ ಹಣೆ ಬಂದಿದ್ದದ. ನಿನ್ನ ಆಸ್ತಿ ಬದುಕು ನಾನು ಕೊಟ್ಟಿಯ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣವ ನೀನೊಳೆ. ಅದೇನೋ ಬದುಕು ಬಾಳುಣಾರ ಅವರು ಮಜ್ವಾಗವ್ರೆ ಅವರು, ನಾನು ನಿನಗೆ ಸೇವೆ ಮಾಡ್ತೀನಿ. ಹಣೆ ಬಂದದ ನನಗೆ ಮಾಡಕ್ಕೆ ಹೋಗಿ ಸುಮ್ಮನೆ ನನಗೆ ತಲೆಗೆ ಕೆಡ್ಸ್ಬಿಡ ನೀನು. ಅಲ್ಲ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಟ್ರುವೆ. ಅಲ್ಲ, ಹಾಸ್ಪಿಟ್ಲ್ ಮಾತ್ರೆ ಕೊಟ್ರು ಮಾತ್ರೆ ಕುಡಿಯಕ್ಕಿಲ್ಲ ಏನಿಲ್ಲ. ನಾನು ಇನ್ನೇನು ಮಾಡೋದು? ಕೂತ್ಕೊಂಡು ಬಾಯ್ ಬಡ್ಕೊಳ್ಳೋಣ. ಅಲ್ಲ, ಹೊಟ್ಟೆಲ್ ಹುಡ್ತು ಮಕ್ಕಳು ಹಂಗೆ, ತಂದಿರೋ ಸಾಸು ಹಂಗೆ, ಕಟ್ಕೊಂಡಿರೋ ಗಂಡು ಹಂಗೆ. ಅವ್ವ, ಹಾಳಾಣೆ ಬರ್ವೆ. ಎಲ್ಲ ಒಂದೇ ಬಾಳಾಗೋಯ್ತಾ, ಒಂದೇ ಪರಿಸ್ಥಿತಿ ಆಗೋಯ್ತಲ್ಲ ನಂದು. ಯಾರಿಗೂ ಬೇಡ ಹೋಗ್ಬಿಟ್ಟಲ್ಲ, ನನ್ನ ನಾಯಿಗಿಂತ ಕೀಳಾಗ್ಬಿಟ್ಟಲ್ಲ ನಾನು. ಅವ್ವ ಭಗವಂತ, ಎಲ್ಲಾರು ನಮ್ಮ ಅವ್ವನಿಗೆ ಹುಷಾರಿಲ್ದ ನಳ್ತವಳೆ. ಹೆಂಗೆ ಹೋಗೋದು ಒಂದನೇ ಬಿಟ್ಟು ಈ ಥರ ಆಡ್ತಾ ಇದ್ದೀರಲ್ಲ ನೀವು. ಆಯಿತು ಕಣ, ಆಯಿತು, ಹೋಗು. ಸರಿ, ನಿಂದೊಳೆ ತೀಟ ಜಗಳ ನಿಂದು ಒಳ್ಳೆ ಅದೇನೋ ಅಂತೀರಂತಂಗೆ ಆಯ್ತು ನಿಂದೊಳೆ. ಏಯ್, ಚೆನ್ನಾಗಿ ಆಡ್ತೀಯ ಕಣವ ನೀನೊಳ್ಳೆ. ನೀನೇ ನೋಡ್ಕೊಳಿಬೇಕು ಎಲ್ಲವೇ. ಹೋಗು, ಒಳಿಕ್ ಮನೆಗೆ ಹೋಗು. ಯಾರು ಇದೇನಪ್ಪ ಬೀದಿಗೆ ಬಿಸಾಕೋರೆ ಮಗಳು, ಬೀದಿ ಬಿಸಾಕೊಳ್ಳಲ್ಲಿ ಅಮ್ಮನ ಅನ್ಲಿ ಅಂತ ಏನೋ ಹಿಂಗೆ ಮನ್ಗಿದೇನೋ ಜಗ್ಲಿ ಬೇಕಾದ್ರೆ ಎದ್ ಮನಿಕೋ, ಬೀದಿ ಮನೆ ಕಂಡಾರ. ಅಯ್ಯಪ್ಪ, ಎಲ್ಲವ ನಿನಗೆ ಹೊಸಿ ಕಿರುಕುಳ ಕೊಟ್ಟಿಲ್ಲ, ನಿನ್ಗೆ ಇರಾಕ್ ಬರ್ದೋದ್ಕಲ್ಲ, ಎಲ್ಲರೂ ಕಿರುಕುಳ ಕೊಟ್ಟವ್ರೆ. ಅಯ್ಯ, ನಮ್ಮ ಜೀವ ತೆಗಿಯಕೊಳ್ಳೆ ಸರಿಯಾಗಿ ಆಡ್ತಿದ್ದೀರಿ ಕಂದ್ಬಿಡು. ಅಯ್ಯೋ ಇರವ, ಇವತ್ತು ನಾಳೆ ಸತ್ತಾಯ್ತೀನಿ, ನೆಮ್ಮದಿಯಾಗಿರು ಸುಮ್ಕಿರು. ಯಾರು ಅದೇ ಮೇಲೂ ಇಲ್ಲ, ಯಾವ ಬುದ್ಧಿ ಮೇಲೂ ಇರಕ್ಕಿಲ್ಲ ನನ್ನ ಕತೆ. ಹಾಳಾದ ನಡ್ಕೊಂಡು ಹೋಗಕ್ಕೆ ಒಂಚೂರು ಶಕ್ತಿ ಬಂದ್ಬಿಟ್ಟಿದ್ರೆ ಹೋಗಿ ಕೆರೆಗೋ ಬಾವಿಗೋ ಮುಳಿಕ ಬಿಡೋನು. ಏನು ಮಾಡಿಯವ, ನಡಿಯೋಕ್ಕೂ ಹಾಕಿಲ್ಲ, ಸುಸ್ತು ಸುಸ್ತು ಹಾಕಿಲ್ಲ. ಇಲ್ಲಾಂದ್ರೆ ಹೋಗೋನು, ಹತ್ರದಲ್ಲಿದ್ರೆ ತ್ಯಾವ್ಕೊಂಡಾರು ಹೋಗಿ ಬಿದ್ಬಿಡೋನು. ಏನವ ಮಾಡಿ ಏನು ನಾಳೆ ಬರ್ಕೆ. ಹ್ಞೂ, ಹೋಗವ, ತೊಂದರೆ ತಗೋಬೇಡ ನೀನು, ಹೋಗು ಹೋಗು. ನೀವು ತಿರ್ಗದೆ ನಿಮ್ಗೆ ಹೆಚ್ಚು. ಯಾರಿಗೆ ಯಾರುಂಟು ಎರ್ವಿನ ಸಂಸಾರ, ಹ್ಞೂ, ನನಗೆ ಯಾರಿಗೆ ಯಾರು ಹಾಕಿಲ್ಲ ಕಣು. ಹೋಗು ಹೋಗು ಹೋಗು. ಒಳ್ಳೆ ಕರ್ಮ, ನಾನು ನಾನೇ ಬರೋ ನನಗೆ ತಗೆ ಇದೇ ವಾಡೆ ಬರಂದ್ರೆ ನನಗೆ ಅಲ್ಲ ಒಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ. ನಾನು ನಿನ್ನ ಕಾಯಿ ಕಡೆ ಕುತ್ಕೊತೀನಿ, ಬಂದ್ಬಿಡು. ಬೇಡ ಹೋಗು, ನಿನ್ನ ಕಾಯ್ಕೊಂಡು ಕುತ್ಕೊಂತ ಇದಾರು. ಓ ಇದ್ಯಾಕವ್ವ, ಇದ್ಯಾಕೆ ಹಿಂಗೆ ಮನ್ಗಿದ್ದೀಯೇ? ಅಯ್ಯೋ ವನಮ್ಮ, ನಾನು ಬಾಳು ನಾಯಿ ಬಾಳು ಕಣಮ್ಮ, ನಾಯಿ ಬಾಳು ನಂದು. ನನ್ನಂತ ಪಾಪಿ ಮುಂಡೆ ಇರಬೇಡ್ದು ಕಣ್ ಬಾ ಬೋ. ಯಾಕೆ ಹೇಳು, ಕುತ್ಕವ್ವ ಕುತ್ಕೋ. ಅದೇ ಕಂಗ್ ಮನೆ ಕಂದಿದೀಯೇ? ಏನು ಹೇಳನು ಅನ್ನಮ್ಮ, ಏನು ಹೇಳನವ? ಹಾಕಿಲ್ಲ ಕಣವ, ಜೀವಕ್ಕೆ ಹಾಕಿಲ್ಲ ನನಗೆ. ಏನು ಹೇಳನಿ ನಾನು? ಅಯ್ಯೋ ವನಮ್ಮ, ಪಾಪಿ ಮುಂಡೆ ನಾನು ಕಣ ಹಾಕು. ಪಾಪಿ ಮುಂಡೆ ಯಾರಿಗೂ ಬೇಕಾಗಿಲ್ವಲ್ಲ ವನಮ್ಮ, ನಾನು ಯಾರಿಗೂ ಬೇಕಾಗಿಲ್ವಲ್ಲ. ಯಾಕೆ ಹಂಗಂದಿಯೇ? ಯಾಕೆ ನೋಡ್ಕೊಳಕ್ಕಿಲ್ವ ಹೆಣ್ಣು? ನಾವು ನೋಡ್ತಾ ಇಲ್ವವ್ವ? ಯಾಕೆ ಕುಮಾರಪ್ಪ ಚೆನ್ನಾಗಿ ನೋಡ್ಕೊತಿತ್ತಿಲ್ವ ನಿನ್ನ? ಯಾಕೆ ಬರಕ್ ಹೋದೆ? ಏನು ನೋಡ್ಕೊಂಡನು ನಮ್ಮ, ಏನು ನೋಡ್ಕೊಂಡನ ಅವನು? ನೋಡೋಣ ಆಗಿದ್ರೆ ಎತ್ತಿ ಕಳ್ಸೋದ್ನಲ್ಲ. ನಾನು ಕರೆದ್ರೆ ಹೊಂಟೋಗದೆ. ಬಸ್ರಿ ಕರೆಯಕ್ಕೆ ಬಂದರೆ ಅಲ್ಲೇ ಹೋಗಿ ಉಳ್ಕೊಬಿಡೋದು ಅತ್ತಾಗೆ ಅಂತ ನಾನು ಅನ್ಕೊಂಡಿದ್ದೆ ಕಣಮ್ಮ. ಒಂದು ಮಾತ ಒಂದು ಮಾತ ಕರೆಯೋಕೆ ಇವರು ಬರ್ನಿಲ್ವಲ್ಲವನಮ್ಮ. ಹಾಂ, ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ನ? ಹಾಂ, ಹೇಳಿ ನೀನೆ. ಇವಳು ಬೇಕಾ ಬಿಟ್ಟು ಕಣಮ್ಮ ನಮ್ಮ ನನ್ನ ಮಗಳು ಮಾಡ್ತಾಳೆ ಅನ್ಕೊಂಡು ನಾನು ಅವಳನ್ನ ನಂಬ್ಕೊ ಬಂದ್ಬಿಟ್ಟು ಇವತ್ತು ಇತ್ತಾಗ ಸಾಯಂಗೂ ಇಲ್ಲ, ಇತ್ತಂಗೆ ಇರಂಗಿಲ್ಲ, ಆ ಮಟ್ಟಕ್ಕೆ ಹಾಕದೆ. ಹ್ಞೂ, ಗಂಜಿ ಕಾಯ್ಸವ ಅಂದರೆ ಮುಳ್ಳು ಮುಳ್ಳಕ್ಕಿ ಹೆಂಗೆ ಮಾಡಾಳೆ ಗಂಜಿ? ಓದೋದು ಅದು ಗಂಟ್ಲಿಗೆ ಸಿಕ್ಕಾಕೊಂಡಂಗೆ ಆಯ್ತದೆ. ಚಂದ ತಪ್ಪೆ ಹೆಂಗೆ ಬೇಯಿಸವ ಅನ್ನವ. ಉಣ್ಣಕ್ಕೆ ಹಾಕಿಲ್ಲ ಅಂದರೆ ನಮ್ಮ ಮನೆಯವ್ರು ಉಣ್ಣಕ್ಕಿಲ್ಲ, ಹುಡುಗರ್ಗಿರ್ಬೇಕು ಅವ್ರಿಗೆ ಅನ್ನವ ಅನ್ಕೊಂಡು ಮ್ಯಾಟ್ರಾಗ ಬಿಕ್ಕಳಂಗೆ ಮಾಡ್ತಾಳೆ. ಹಾಂ, ನಿನಗೊಂಥರ ಮಾಡೋಣ, ಅವ್ರಿಗೊಂಥರ ಮಾಡೋಣ. ಅವ್ರಿಗೆ ಹುಡುಗರ್ಗಿರ್ಬೇಕು, ಮೆತ್ತು ಮಾಡ್ಕೊಂಡು ಕುತ್ಕೊಂಡ್ರೆ ಉಣ್ಣಕ್ಕಿಲ್ಲ, ಕೆಲ್ಸಕ್ಕೆ ಹೋಗೋರು ಊಟ ಮಾಡಬೇಡ್ದ ಅಂತಾಳೆ ಕಣವ ನಮ್ಮ. ಹಂಗಂತಾಳೆ. ಹಂಗೆ ಬೇಕಾ ಬಿಟ್ಟು ಮೇಲೆ ಮಾಡ್ತಾಳೆ. ಇನ್ನೇನು ನನ್ನ ದಬಾಯ್ಸಂಗಿದ್ದದವ? ದಬಾಯ್ಸ ಅದನ್ನೇ ಮಾಡು ಇದನ್ನೇ ಮಾಡು ಅನ್ನಂಗಿದ್ದದ. ಉಂಡ್ರುಂಡೆ ಉಂಡಕ್ಕಿಲ್ಲ. 2-3 ತಿಂಗಳಿಂದನೂ ಮೊದ್ಲಿಗೆ ಬಂದು ಹೊಸ ಹೊಸ್ತ್ರಲ್ಲಿ ಮಾಡಿಕೊಟ್ಲು ಅಚ್ಚುಕಟ್ಟಾಗಿ. ಈಗಂತೂ ಇಲ್ಲ, ಮಾಡೋಕ್ಕಿಲ್ಲ ಮಾಡೋಕ್ಕಿಲ್ಲ. ಮಾಡಿದ ಉಣ್ಣು, ಮಾಡಿ ತಿನ್ನು. ನನ್ನ ಬೇಕಾ ಬಿಟ್ಟು ಬಂದ್ಬಿಟ್ಟದೆ ಕಣೋ ನಮ್ಮ. ಈಗ ಶಿವಮ್ಮ ನೀನು ನೋಡ್ಕತೇನೆ ಇಲ್ವವ? ನೋಡ್ಕತೇನೆ ಇಲ್ವಾ? ಹಾಂ, ಅವ್ವ, ನನ್ನ ಮಗಳು ಹಂಗೆ ಅನ್ನೋದಾಗಿದ್ರೆ ನಾನು ಇರಕ್ಕಾಯ್ತಿತ್ತ? ಇರಕ್ಕಾಯ್ತಿತ್ತವ್ವ? ನನ್ನ ಮಗಳು ಹಂಗೆಲ್ಲ ಇಲ್ಲ ಕಣವ್ವ. ಸುಮ್ಮನೆ ಇರೋದು ಮಾತಾಡಬೇಕು, ಇಲ್ದೋದೆಲ್ಲ ನೀ ಹೇಳೋಕ್ಕಾಗಿಲ್ಲ. ನನ್ನ ಮಗಳು ಅವ್ವ ಅವ್ವ ಅನ್ಕೊಂಬಿದ್ದೆ ಸಾಯ್ತದೆ. ಇನ್ನು ಯಾರಿದ್ದಾರವ್ವ ನನ್ನ ಮಗಳಿಗೆ? ಇನ್ನು ಯಾರಿದ್ದರು? ಹೋಗು, ಆಗಿರೋದ ಏನೋ ಒಂಚೂರು ಅಟ್ಗುಣ್ಕೊಂಡು ಕಾಲ ಕಳಿ. ಆಸ್ಪತ್ರೆ ಕರ್ಕ ಹೋಗಿದ್ರ? ಅಯ್ಯೋ, ರಾತ್ರಿ ಕರ್ಕ ಹೋಗಿದ್ಲು ಕಣವ, ಕರ್ಕ ಹೋಗಿದ್ಲು. ಆರ್ಗರಿ ಮಾತ್ರನೇ ನುಂಗಕ್ಕಾಯ್ಕಿಲ್ಲ ಕಣವ ನಮ್ಮ ನನಗೆ. ಇಂಜೆಕ್ಷನ್ನು ನಾನು ಆಗ್ಲಿಂದನೂ ಮಾಡಿಸ್ಕೊಂಡು ಅಭ್ಯಾಸ ಇಲ್ವಲ್ಲ. ಇಂಜೆಕ್ಷನ್ ಬೇಡ ಅಂದ್ಬಿಟ್ಟೆ. ಮಾತ್ರೆ ನುಂಗಕ್ಕೆ ಹೋದೆ, ವಾಂತಿ ಬಂದ್ಬಿಡ್ತು. ನಾನು ನುಂಗ್ನಿರ ಅದಕ್ಕೆ ಏನು ಕ್ಯಾಣ ಕಿತ್ತಿ ಒದರ್ತಿದ್ಲು. ಅಯ್ಯೋ, ಏನು ಮಾಡಿ ಹೋಗುವ ನಮ್ಮ ಅತ್ತಗೆ.
ನಾಳೆ ಮನೆ ಜೀವ ಇರೋದು ಕೊಂಟೋಗ್ಬಿಟ್ರು ನೆಮ್ಮದಿ ಕೆಲಸ ಆತಾಗೆ. ಅಯ್ಯೋ, ಹಂಗಂದ್ರ ಆದದ ನೀನು ಹುಷಾರಾಗಬೇಕು ಕಣವ್ವ. ಹುಷಾರಾಗಬೇಕು ಅಂದರೆ ಮಾತ್ರೆ ಕುಡಿಬೇಡ್ದ? ಗುಳಿಗೆ ಕುಡಿದ ನೀವು ಹುಷಾರಾಗ್ಬಿಟ್ಟಿಯ ನೀನು? ಅದಕ್ಕೆ ಅವಳಂಗೆ ಕ್ಯಾಣಾಡೋದು ಮತ್ತೆ ನಿನ್ನ ಮ್ಯಾಕೆ. ಕಾಸು ಕೊಡ್ತಂದು ನೀನು ದಂಡ ಮಾಡಾರ ಹಂಗೆಲ್ಲವ. ಅಯ್ಯೋ, ಆಯ್ಕಿಲ್ಲ ಕಣೋ ನಮ್ಮ, ಆಯ್ಕಿಲ್ಲ. ನನಗೆ ಕುಡ್ದೆ ಅಭ್ಯಾಸ ಇಲ್ಲ ಆಗ್ಲಿಂದನೂ ಮಾತ್ರೆ ಗಿತ್ರೆ ಹಾಕಿಲ್ಲ. ಅಯ್ಯೋ, ಎಲ್ಗೋದ್ಲು ನಿನ್ನ ಮಗಳು? ಅಯ್ಯೋ, ಅದೇನೋ ಮದುವಂತೆ ಅಲ್ಲ ಕಣೋ ನಮ್ಮ. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ನಾನು ನೆನ್ನೆ ದಿವಸದಿಂದ ಬಾಯಿಗೆ ನೀರು ಬಿಟ್ಟಿಲ್ಲ. ಇವಳು ಗಂಡನ ಜೊತೆ ಅದೆಲ್ಲ ಹೋಯ್ತೀನಿ ಅನ್ಕೊಂಡು ಹೋದ್ಲಲ್ಲ ನಾನು ಬಿಟ್ಬಿಟ್ಟು. ಹಿಂಗೆ ಬುದ್ಧಿ ಕಲಿಯೋದು ಇವಳು? ಹಿಂಗೆ ನಮ್ಮ ಬುದ್ಧಿ ಕಲಿಯೋದು ಹೇಳಿ ನೀನೇ. ಅಲ್ಲ, ಗಂಡ ಕರೆದ ತಕ್ಷಣ ಬರ್ನಿಂಗ್ ಹೊಂಟೋದ್ಲಲ್ಲ ಇವಳು. ಹಿಂಗೆ ಬುದ್ಧಿ ಕಲಿಯೋದು ಇವಳು? ಹಾಂ, ಅಯ್ಯೋ ಬಿಡುವ ನಮ್ಮ, ಆಯ್ಕಿಲ್ಲ ಕಣ ನನಗೆ, ಆಯ್ಕಿಲ್ಲ. ಅಯ್ಯೋ ಆಯಿತು, ಸುಮ್ಮನಿರವ, ಇನ್ನೇನು ಮಾಡೋಕ್ಕಾದದ್ದು? ಈಗ ನಮ್ಮ ಮನೆ ಬರ್ಕು ಸರಿಲ್ಲ ಅಂದ್ಬಿಟ್ಟು ಅವಳು ಗಂಡನ ಕುಟೆ ಅಲ್ಲಿಗೆ ಇಲ್ಲಿಗೆ ಹೋಗ್ಬೇಡ ಅನ್ನಕ್ಕಾದದ? ನಮ್ಮ ಕುಟೆ ಅವಳು ಕುತ್ಕೊಂಡು ನಳ್ಳು ಯತ್ನೆ ಮಾಡು ಅನ್ನಕ್ಕಾದದವ್ವ? ಹೋಗು, ಏನಾರೇ ಒಂಚೂರು ಆಟ್ಕೊಂಡ್ಬಿಟ್ಟು ಕುಡಿಯೋಗು ಮಾತ್ರೆಯ. ಹ್ಞೂ, ಮಾತ್ರ ಕುಡಿದಂಗೆ ಹುಷಾರದೀಯ. ಹೋಗು ಹೋಗು. ಅಯ್ಯೋ, ಅದೇನೋ ಅಂದಂಗೆ ಆಯಿತು. ಹಂಗೆಲ್ಲ ಇದು ಮಾಡಬೇಡ ನೀನು, ಬೇಜಾರು ಮಾಡ್ಕೋಬೇಡ. ಹೋಗವ ಹೋಗು, ಒಟ್ಕೊಂಡು ಹೋಗು ಒಂಚೂರ. ಉಂಡ್ಬಿಟ್ಟು ಮಾತ್ರೆ ಕುಡಿದ್ಬಿಟ್ಟು ಒಂದ್ಗಳಿಗೆ ಒಂದು ಲೋಟ ಗಳಸ್ ನೀರು ಕಾಯ್ಸ್ಕೊಂಡು ಕುಡ್ಕೋ. ಕುಡ್ಕೊಂಡು ಹೋಗು, ಮನೆಗೆ ಹೋಗು. ಹೋಗವ್ವ, ಹಿಂಗೆ ಬಿಸಿಲು ಕಾಯ್ಬೇಡ, ಹೋಗು. ಜ್ವರ ಇನ್ನೂ ಮಾಡ್ಕೊತವೆ, ಜಾಸ್ತಿ ಆಯ್ತವೆ ಕಣವ್ವ. ಹೋಗವ್ವ ಹೋಗು, ಅಳಿಗೆ ಹೋಗು, ಮನೆಗೆ ಹೋಗು. ಬಿಸಿಲು ಕಾಯ್ಬೇಡ ಜಾಸ್ತಿಯ. ಅಯ್ಯೋ ಚಳಿ ಕಣಮೋ, ಚಳಿ. ಚಳಿ ಜ್ವರದಂಗೆ ಆಗ್ಬಿಟ್ರೆ ರಾತ್ರಿ ಬೆಳಗಾನ ಬೆಚ್ಚಿಟ್ಟು ಬೆಳಗಾನ ನಿದ್ದೆ ಮಾಡಿಲ್ಲ ಕಣಮ್ಮ. ಬೆಚ್ಚಿಟ್ಟು ಬೆಳಗಾನ ನಿದ್ದೆ ನಿದ್ದೆ ಮಾಡೋಕ್ಕೆ ಆನಿಲ್ಲ. ಅಯ್ಯೋ ಬಿಡು, ಏನೋ ನನ್ನ ಹಣೆ ಬರ ಸರಿಲ್ಲ ಅಮ್ಮ. ಏನು ಮಾಡಿ ಏನೋ ತಗ ವನವಾಸ ಹತ್ಬೇಕತ್ತಾಗೆ. ಅಯ್ಯೋ ಹೋಗವ್ವ, ನೀನು ಕೈಯಾರ ನೀನು ಮಾಡ್ಕಂಡೆ. ಯಾಕೆ ನಿನ್ನ ಮಗ ಸೊಸೆ ಇತ್ತಿತ್ತಿಲ್ವಾ? ಮಾಡ್ಕೊ ಹೋಯ್ತಿತ್ತಿಲ್ವಾ? ನನ್ನ ಮಗಳು ನೋಡ್ಕೊತಾಳೆ ಅನ್ಕೊಂಡು ಅವಳು ನಂಬ್ಕೊಂಡು ನೀನು ಬಂದೆ. ನೀನು ಅಲ್ಲೇ ತಪ್ಪು ಮಾಡ್ಕೊಂಡೆ ಕಣ್, ಹೋಗು. ತಲೆಗೆಡ್ಸ್ಕೊಬೇಡ, ಹೋಗು. ಮೊದಲು ಮಾತ್ರೆ ಕೊಡು, ಹುಷಾರಾಗಿ ಹೋಗು. ಆಮೇಲೆ ಏನಾರೇ ಆಲಿ, ಮೊದಲು ನೀನು ಹುಷಾರಾಗ್ತಾಯಮ್ಮ ನೀನು. ಹೋಯ್ತೀನಿ, ಒಂದು ಗಳಸ ನೀರು ಕಾಯಿಸ್ಕೊಬಿಟ್ಟು ಒಂಚೂರು ಬಿಸಿನೀರು ಕುಡ್ಕ ಮಾತ್ರೆ ಕುಡ್ಕ ಮನೆ ಕತ್ತೀನಿ. ಒಟ್ಕೊಂಡ್ಬಿಟ್ಟು ಕುಡಿ, ಖಾಲಿ ಒಟ್ಟು ಕುಡಿ ಬೇಡ ಕನ್ನವ, ಸುಸ್ತಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.